ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ರೆ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಂಕರ ಹೇಳ್ತಾ ಇರ್ತಾನೆ, ನಾಳೆ ಅವ್ವನ ಕಾರ್ಯಕ್ಕೆಲ್ಲ ರೆಡಿಯಾಗಿದೆ, ಒತ್ತರನೇ ಬೇಗ ಎದ್ಬಿಟ್ಟು ಎಲ್ಲ ರೆಡಿಯಾಗಿ ಅಂತ ಹೇಳ್ತಿರ್ಬೇಕಾದ್ರೆ ಎಲ್ಲರೂ ತುಂಬ ದುಃಖದಿಂದ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗ ಪಾರ್ವತಿನೂ ಸಹ ಹೇಳ್ತಾ ಇರ್ತಾಳೆ, ಅಕ್ಕ ಹಿಮಾಲಯ ಎಲ್ಲ ಸುತ್ತ ಬಂದು ಇನ್ಮೇಲೆ ಈ ಮನೇಲಿ ಖುಷಿಯಾಗಿರ್ಬೇಕು ಅಂತ ಅಂದ್ಕೊಂಡಿದ್ರು, ಆದರೆ ನೋಡಿದ್ರೆ ಈ ಥರ ಆಯಿತು ಅಂತ. ಈ ಕಡೆ ಪಾರ್ವತಿ ಹೇಳ್ತಾ ಇದ್ರೆ ಗೌರಿನೂ ಸಹ ಹೌದು ಅತ್ತೆ, ಇನ್ಮೇಲೆ ಬದಲಾಗಿ ನನ್ನ ಜೀವನನ ಮುಂದೆ ಈ ರೀತಿ ಚೆನ್ನಾಗಿ ನೋಡ್ಕೋಬೇಕು ಅಂತ ಅಂದ್ಕೊಂಡಿದ್ರು, ಅಷ್ಟರೊಳಗೆ ಏನೇನೋ ಆಗೋಯ್ತು. ಅವ್ರ ಮುಖ ನೋಡ್ತಾ ಇದ್ರೆ ತುಂಬ ಖುಷಿ ಆಗ್ತಿತ್ತು, ಒಂಥರ ತೇಜಸ್ಸು ಅವ್ರ ಮುಖದಲ್ಲಿ ಹೊಳಿತಾ ಇತ್ತು. ಅವ್ರಿಗೆ ಮೇ ಬಿ ಮುಂಚೆನೇ ಗೊತ್ತಿತ್ತೇನೋ ಈ ರೀತಿ ಆಗುತ್ತೆ, ಏಕೆಂತಂದರೆ ಅವರು ಒಂದೊಂದು ಮಾತು ಸಹ ಒಂಥರ ವಿಚಿತ್ರ ಅಂತ ನಮಗೆ ಅನ್ನಿಸ್ತಿತ್ತು ಅಂತ ಗೌರಿ ಹೇಳ್ತಾ ಇರ್ತಾಳೆ. ಹಾಗೆ ಏನು ಸೂಚನೆ ಸಿಕ್ಕಿದ್ರು ಸಹ ಅವ್ರನ್ನ ಉಳಿಸ್ಕೊಳ್ಳೋಕ್ಕೆ ಆಗಲಿಲ್ಲ. ಅದರಲ್ಲೂ ಪಂಕ್ ಮತ್ತು ಸುನಂದಕ್ಕ ಸಾಯೋ ಏಜೇ ಅಲ್ಲ, ಆದರೂ ಸಹ ಸತ್ತೋಗ್ಬಿಟ್ರು. ಅಕ್ಕ ಗುಂಡನ ಮೇಲೆ ಪ್ರಾಣನ ಇಟ್ಕೊಂಡಿದ್ರು. ನನ್ನ ಗಂಡ ಬದಲಾಗಿ ಬರ್ತಾನೆ, ನಾನು ಖುಷಿಯಾಗಿ ಎಲ್ಲರಂತೆ ಸಂಸಾರ ಮಾಡ್ಬೋದು ಅಂತ ಏನೇನೋ ಆಸೆಗಳನ್ನು ಕಂಡಿದ್ರು. ಇನ್ನು ಪಂಕು ಅಂತೂ ನಮ್ಮನೆ ಕೆಲಸದವ್ರಂತ ಯಾವತ್ತೂ ನಮಗೆ ಅನಿಸಿಲ್ಲ, ಮನೇಲೊಬ್ಳು ಮಗಳು ಅಂತ ಖುಷಿಯಾಗಿ ನಮ್ಮ ಮನೇಲಿ ಇದ್ದರು. ಅವರು ಈ ಥರ ಸತ್ತಿದ್ದಾರೆ ಅಂತಂದರೆ ನನ್ನ ಕೈಲಂತೂ ಅರ್ಗಿಸ್ಕೊಳ್ಳೋಕ್ಕೆ ಆಗ್ತಿಲ್ಲ ಅಂತ ತುಂಬ ಬೇಜಾರಿಂದ ಗೌರಿ ಎಲ್ಲರಿಗೂ ಹೇಳ್ತಾ ಇರ್ತಾಳೆ. ಹಾಗೆ ಒಂದೇ ಮನೆಯಲ್ಲಿ ಮೂರು ಜನನ ಸಾಯಿಸಿದಾರಲ್ಲ ಆ ಪಾಪಿಗಳು, ಯಾರು ಅಂತಲೂ ಗೊತ್ತಿಲ್ಲ, ಒಂದು ಕ್ಲೂನು ಸಹ ಸಿಗ್ತಾ ಇಲ್ಲ. ಆ ಪಾಪಿಗಳು ನನ್ನ ಕೈಲೇನಾದ್ರು ಸಿಕ್ಕಿದ್ರೆ ಖಂಡಿತ ಶಿಕ್ಷೆ ಕೊಡ್ತೀನಿ, ಇಲ್ಲ ಅಂತಂದರೆ ಅವ್ರನ್ನ ಸಾಯಿಸಿ ಬಿಡಿಸ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಗೌರಿ ಬಾಯಿನ ಶಂಕರ ಮುಚ್ಚಿಬಿಡ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಅಲ್ಲ ಅಮ್ಮಿಯವರೇ ಕೋಪ ಮಾಡ್ಕೋಬೇಡಿ ಅಂತ ಹೇಳ್ಬಿಟ್ಟು ನೀವೇ ಈ ರೀತಿ ಕೋಪ ಮಾಡ್ಕೋತಿದ್ದೀರಲ್ಲ, ಇದರಿಂದ ಮನಸ್ಸು ಎಷ್ಟು ಹಾಳಾಗುತ್ತೆ ಗೊತ್ತಾ ಅಂತ ಅನ್ಬೇಕಾದ್ರೆ, ಹೌದಪ್ಪ ನೀವು ಹೇಳ್ತಾ ಇರೋದು ಕರೆಕ್ಟಾಗಿದೆ, ಅಮ್ಮ ಅಪ್ಪನ ಮಾತು ಕೇಳಿ ಅಂತ ಭುವಿ ಹೇಳ್ತಿರ್ಬೇಕಾದ್ರೆ ವಿಜಯ್ ಹೇಳ್ತಾ ಇರ್ತಾಳೆ, ಇದೇ ಕಂದ ಜೀವನ ಚಕ್ರ ಅಂತ ಅಂದರೆ ಒಬ್ರು ಬದಲಾದರೆ ಇನ್ನೊಬ್ರು ಮೊದಲಿನ ಥರ ಹಾಗೆ ಆಗ್ತಾರೆ. ಹಾಗೆ ಯಾರನ್ನ ನಾವು ಬದಲಾಗಲ್ಲ ಅಂತ ನಾವು ಅನ್ಕೊಂಡಿರ್ತೀವೋ ಅವ್ರು ಖಂಡಿತ ಬದಲಾಗ್ತಾರೆ, ಕಾಲನೇ ಅವ್ರನ್ನ ಬದಲಾಗೋ ರೀತಿ ಮಾಡುತ್ತೆ ಕಂದ ಅಂತ ಹೇಳ್ತಾ ಇರಬೇಕಾದ್ರೆ ಪಾರ್ವತಿ ಸಾಕು ಸಾಕು, ಎಷ್ಟು ಮಾತಾಡಿದ್ರು ಸಹ ಏನಾಗಬೇಕು ಅದೇ ಆಗೋದು, ಒತ್ತರನೇ ಬೇಗ ಎದ್ದು ಕಾರ್ಯನ ಮುಗ್ಸೋಕೆ ಹೋಗಬೇಕು, ಹೋಗಿ ಮಲ್ಕೊಳ್ಳಿ ಅಂತ ಅಂದಾಗ ಭುವಿ ನಾನು ಪಾರು ಜೊತೆ ಮಲಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಕಂದ ಬಾ ಕರ್ಕೊಂಡು ಹೋಗ್ತೀನಿ ಅಂತ ರೂಮಿಗೆ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಸಿಕ್ಕಾಪಟ್ಟೆ ಡ್ರಿಂಕ್ಸ್ ಮಾಡಿಕೊಂಡು ರುದ್ರ ಎಣ್ಣೆ ನೋಡಿಕೊಂಡು ತುಂಬ ಖುಷಿ ಪಡ್ತಾ ಇರ್ತಾನೆ. ಈ ಕುಡುಕ್ರೆ ಎಕನಾಮಿಕ್ಕನ್ನ ದೊಡ್ಡ ಆದಾಯ, ಈ ಸಮಾಜದಲ್ಲಿ ಕುಡುಕ್ರು ಇರೋದ್ರಿಂದಲೇ ಇಷ್ಟೊಂಥರ ಎಕನಾಮಿಕ್ಕು ಬೆಳೀತಾ ಇರೋದು ಅಂತ ಅಂದ್ಬಿಟ್ಟು ತುಂಬ ಎಂಜಾಯ್ ಮಾಡಿಕೊಂಡು ಡ್ರಿಂಕ್ಸ್ ಮಾಡ್ತಾ ಇರ್ತಾನೆ. ಹಾಗೆ ಬೆಡ್ರೂಮಿಗೆ ಇಬ್ಬರು ಹುಡುಗಿರನ್ನ ಸಹ ಗರ್ಲ್ ಫ್ರೆಂಡ್ ಸಹ ಕರ್ಕೊಬಂದು ಎಂಜಾಯ್ ಮಾಡ್ತಿರ್ಬೇಕಾದ್ರೆ ಅವರು ಸ್ವಲ್ಪ ಹೆದರ್ಕೋತಿರ್ತಾರೆ. ಯಾಕಮ್ಮಿರೆ ಹೆದರ್ಕೋತೀರಾ, ನಾನೇನು ಮಾಡಲ್ಲ ಆಯಿತಾ, ಹಾಗೆ ಎಂಜಾಯ್ ಮಾಡಬೇಕು ಅಷ್ಟೇ ನಾನು ನಿಮ್ಮನ್ನು ಕೇಳೋದು ಅಂತ ಹೇಳ್ತಿರ್ಬೇಕಾದ್ರೆ ಆ ಹುಡುಗಿರಿಗಿಬ್ರಿಗೂ ಸ್ವಲ್ಪ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಮತ್ತೆ ಹೆಂಗೆ ಬೇಕಂಗೆ ಮಾತಾಡ್ತಿರ್ಬೇಕಾದ್ರೆ ಇವರು ಹೆದರ್ಕೋತಿದ್ರೆ ನನಗೆ ಎಂಟರ್ಟೈನ್ಮೆಂಟು ಬೇಕು, ನೀವು ಡ್ಯಾನ್ಸ್ ಮಾಡ್ತೀರಾ ಅಂತ ಅಂದಾಗ ಆ ಹುಡುಗಿರು ಸರಿ ಸರಿ ಮಾಡ್ತೀವಿ ಅಂತ ಅಂದಾಗ ಇರಿ ನಾನೇ ಸಾಂಗ್ ಹಾಕ್ತೀನಿ ಡ್ಯಾನ್ಸ್ ಮಾಡಿರಂತೆ ಅಂತ ರುದ್ರ ಹೇಳ್ತಾ ಇರ್ತಾನೆ. ಹಾಗೆ ರುದ್ರ ಸಾಂಗ್ ಹಾಕಿದ ತಕ್ಷಣ ರೊಮ್ಯಾಂಟಿಕ್ ಡ್ಯಾನ್ಸಿಗೆ ಇವರಿಬ್ರು ಡ್ಯಾನ್ಸ್ ಮಾಡ್ತಿರ್ಬೇಕಾದ್ರೆ ರುದ್ರನು ಸಹ ಅವ್ರ ಕೈ ಕೈ ಎಲ್ಲ ಮುಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರೆ ಅವ್ರಿಗೆ ತುಂಬ ಮುಜುಗರಾಗಿ ದೂರ ಹೋಗಿ ನಿಂತ್ಕೋತಾರೆ. ಆಗ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಅವ್ರ ಮೇಲೆ ಎಗರಾಡ್ತಾ ಇರ್ತಾನೆ. ಹಾಗೆ ಒಂದ್ ಕಡೆ ಗೌರಿ ಅಕ್ಷಿ ಅಕ್ಷಿ ಅಂತ ಅಂತಿರ್ಬೇಕಾದ್ರೆ ಈ ಕಡೆ ಶಂಕರ ಬರ್ತಾನೆ. ಅಲ್ಲ ಅಮ್ಮಿಯವರೇ, ನಾನು ಹೇಳ್ತೀನಿ ತಾನೆ, ಎಷ್ಟು ಸಲ ಹೇಳಿದ್ದೀನಿ ನೀವು ತಣ್ಣೀರ ಸ್ನಾನ ಮಾಡಬೇಡಿ ಅಂತ ಅಂದರೆ ನನ್ನ ಮಾತೇ ಕೇಳೋದಲ್ವಲ್ಲ. ನೋಡಿ ಇವಾಗ ಅಕ್ಷಿ ಅಕ್ಷಿ ಅಂತ ಯಾವ ರೀತಿ ಆಡ್ತಾ ಇದ್ದೀರಾ, ಇನ್ನು ನಾನು ಟ್ಯಾಬ್ಲೆಟ್ ತೊಗೊಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಇಷ್ಟಕ್ಕೆಲ್ಲ ಟ್ಯಾಬ್ಲೆಟ್ ತರ್ತಾರ, ಬೇಡ ಬೇಡ ಅಂತ ಗೌರಿ ಹೇಳ್ತಾ ಇದ್ರೆ ಸರಿ ಬಿಡಿ ಹಾಗಾದರೆ ಡಾಕ್ಟ್ರನ್ನೇ ಕರ್ಕೊಬರ್ತೀನಿ ಅಂತ ಹೋಗ್ತಾ ಇರ್ತಾನೆ. ನಿಂತ್ಕೊಳ್ಳಿ ಶಂಕರವರೇ, ಏನಕ್ಕೆ ಹೋಗ್ತಾ ಇದ್ದೀರಾ? ಅಲ್ಲ ಇಷ್ಟಕ್ಕೆಲ್ಲ ಡಾಕ್ಟ್ರು ಬೇಡ ಟ್ಯಾಬ್ಲೆಟ್ ಬೇಡ ಅಂತ ಅಂದಾಗ ಇನ್ನೇನು ಬೇಕು ಅಂತ ಶಂಕರ ಹತ್ರ ಬರಬೇಕಾದ್ರೆ ಇಬ್ಬರು ಸಹ ಕಣ್ ಕಣ್ಣಲ್ಲೇ ಮಾತಾಡ್ಕೋತಾ ಇರ್ತಾರೆ. ಹಾಗೆ ಬೇಕು ಬೇಕು ಅಂತ ಗೌರಿ ನನಗೆ ಐಸ್ ಕ್ರೀಮ್ ಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ಅಲ್ಲ ನಿಮಗೇನು ತಲೆಗಿಲೆ ಕೆಟ್ಟಿದ್ಯಾ, ಇಷ್ಟೊಂಥರ ಚಳಿ ಇದೆ, ಜೊತೆಗೆ ಈ ಥರ ಕೋಲ್ಡು ಸಹ ಆಗಿದೆ, ಇಂಥ ಟೈಮಲ್ಲಿ ಐಸ್ ಕ್ರೀಮ್ ತಿನ್ಕೋತಾರ ಅಂತ ಅನ್ಬೇಕಾದ್ರೆ ನಿಮಗೆ ಸೈನ್ಸ್ ಗೊತ್ತಿಲ್ಲ ಅಂತ ಅನಿಸುತ್ತೆ ಜೋಗಿಯವರೇ, ಮೈನಸ್ ಇಂಟು ಮೈನಸ್ಸು ಪ್ಲಸ್ ಆಗುತ್ತೆ ಗೊತ್ತಾ ಅಂತ ಅನ್ಬೇಕಾದ್ರೆ, ಹಂಗಂದ್ರೆ ಅಂತಂದರೆ ಚಳಿ ಪ್ಲಸ್ ಚಳಿ is equal to ಬಿಸಿ ಅಂತ ಅಂದಾಗ ಅದು ಮ್ಯಾಥ್ಸ್ ಕಣ್ರಿ, ಅದು ಸೈನ್ಸ್ ಅಲ್ಲ ಅಂತ ಬೈತಾ ಇರ್ತಾನೆ. ಹಾಗೆ ಸ್ಟೀಮ್ ತಗೊಬರ್ತೀನಿ ಅಂತ ಹೋಗ್ಬೇಕಾದ್ರೆ ನನಗೆ ಸ್ಟೀಮ್ ಎಲ್ಲ ಬೇಡ, ನನಗೆ ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಅಂದಾಗ ಕೊಡ್ಸಲ್ಲ ಅಮ್ಮಿಯವರೇ ಅಂತ ಅನ್ಬೇಕಾದ್ರೆ ಬೇಕೇ ಬೇಕು ಜೋಗಿಯವರೇ ಅಂತ ಹಠ ಮಾಡ್ತಾ ಇರ್ತಾಳೆ. ಅಲ್ಲ ಕಣ್ರಿ, ಈ ಕಡೆ ಶಹಜಾನು ತನ್ನ ಹೆಂಡತಿಗೋಸ್ಕರ ತಾಜ್ ಮಹಲ್ನೇ ಕಟ್ಟಿದ್ದಾನೆ, ಅಂಥದ್ರಲ್ಲಿ ನೀವು ನಿನ್ನ the great Shankara, ನೀವು ಅಂಥದ್ರಲ್ಲಿ ನೀವು ಹೆಂಡ್ತಿಗೆ ಒಂದು ಐಸ್ ಕ್ರೀಮ್ ಕೊಡ್ಸೋಕ್ಕಾಗಲ್ವಾ ಅಂತ ಅಂದಾಗ ಬೇಕಾದ್ರೆ ನಾನೊಂದು ದೊಡ್ಡ ಗೌರಿ ಮಹಲ್ಲೇ ಕಟ್ಬಿಡ್ತೀನಿ, ಆದರೆ ಐಸ್ ಕ್ರೀಮ್ ಅಂತೂ ಕೊಡ್ಸಲ್ಲ ಅಂತ ಅಂದಾಗ ಏನ್ರಿ ಹಿಂಗಂತೀರ, ಈ ಚಳಿಗಾಲದಲ್ಲಿ ಐಸ್ ಕ್ರೀಮ್ ತಿಂತಾಯಿದ್ರೆ ಎಷ್ಟು ಮಜಾ ಇರುತ್ತೆ ಗೊತ್ತಾ, ಹಾಗೆ ನನಗೆ ಐಸ್ ಕ್ರೀಮ್ ಅಂದರೆ ಎಷ್ಟಿಷ್ಟ ಅಂತ ನಿಮಗೆ ತುಂಬ ಚೆನ್ನಾಗಿ ಗೊತ್ತಲ್ವ, ಪ್ಲೀಸ್ ತಂದ್ಕೊಡಿ ಅಂತ ಅನ್ಬೇಕಾದ್ರೆ ಕೊಡ್ಸಲ್ಲ ಅಂದರೆ ಕೊಡ್ಸಲ್ಲ, ಇದೇ ನನ್ನ ಫೈನಲ್ ಡಿಸಿಷನ್ ಅಂತ ವಾರ್ನ್ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಗೌರಿನೂ ಸಹ ನೀವೇನಿಗೆ ತಂದ್ಕೊಡ್ತೀರಾ ಇಲ್ವಾ ಅಂತ ಅಂದಾಗ ಇಲ್ಲ ಅಂದಾಗ ಏನು ಮಾಡ್ತೀನಿ ಗೊತ್ತಾ ಅಂತಂದಾಗ ಏನಾದರೂ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಹೋಗಿ ತಣ್ಣೀರು ಸ್ನಾನ ಮಾಡ್ಕೊಬರ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಬೇಡ ಬೇಡ ನಾನು ಸ್ವಲ್ಪ ಸ್ವಲ್ಪ ಐಸ್ ಕ್ರೀಮ್ ತೊಗೊಬರ್ತೀನಿ ಅಂತ ಶಂಕರ ಹೋಗ್ತಾ ಇದ್ರೆ ಗೌರಿ ಒಬ್ಬಳೇ ನಗಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ರುದ್ರ ಇಬ್ಬರು ಹುಡುಗಿನ ಇಟ್ಕೊಂಡು ಯಾಕಮ್ಮಿ ನನ್ನ ಜೊತೆ ಡ್ಯಾನ್ಸ್ ಮಾಡಲ್ವಾ, ಯಾಕೆ ಹಿಂಗೆ ಆಡ್ತಿದ್ದೀರಾ ಅಂತ ಕೇಳಬೇಕಾದ್ರೆ ಸರ್ ಟೈಮ್ ಆಯಿತು ನಾವು ಹೋಗ್ತೀವಿ ಅಂತ ಹೊರಡ್ತಾ ಇರಬೇಕಾದ್ರೆ ಏ ನಿಂತ್ಕೊಳ್ಳೆ ಮೀರಾ, ಏನು ಅನ್ಕೊಂಡಿದ್ದೀರಾ ನೀವು, ನಾನು ಯಾರು ಅಂತ ಗೊತ್ತು ತಾನೇ, ರುದ್ರ ನನ್ನ ಜೊತೆ ನೀವು ಇಟ್ಕೊಂಡ್ರೆ ಏನಾಗುತ್ತೆ ಅಂತ ಗೊತ್ತಲ್ವಾ, ಸನ್ ಆಫ್ ಶಿವರುದ್ರ, ನೀವೇನಾದರೂ ನನ್ನ ಮಾತು ಕೇಳಲಿಲ್ಲ ಅಂತಂದರೆ ಛಿದ್ರ ಛಿದ್ರ ಮಾಡಿಬಿಡ್ತೀನಿ ಅಂತ ಆ ಇಬ್ಬರು ಹೆಣ್ಮಕ್ಳಿಗೆ ವಾರ್ನ್ ಮಾಡ್ತಾ ಇರ್ತಾನೆ. ಹಾಗೆ ಅವರಿಬ್ಬರು ಭಯದಿಂದ ನಿಂತಿರ್ಬೇಕಾದ್ರೆ ಅಂಡರ್ಸ್ಟುಡ್ ಆಯಿತಾ, ನೋ ಅಂಡರ್ಸ್ಟುಂಡು, ನೀವೇನಾದರೂ ಅಂಡರ್ಸ್ಟುಡ್ ಮಾಡ್ಕೊಳ್ಳಿಲ್ಲ ಅಂತಂದರೆ ನಾನಂತೂ ಸುಮ್ಮನೆ ಬಿಡಲ್ಲ, ಸಾಕ್ಷಾತ್ ಆ ವೀರಭದ್ರ ಸ್ವಾಮಿ ಬಂದ್ರೂ ಸಹ ನಿಮ್ಮನ್ನು ನನ್ನಿಂದ ಯಾರೂ ಕಾಪಾಡೋಕ್ಕಾಗಲ್ಲ ಅಂತ ಹೆಣ್ಮಕ್ಳಿಗೆ ಎದುರಿಸ್ತಾ ಇರ್ತಾನೆ. ಏನು ಸರ್ ನೀವು ಕೆಲ್ಸಕ್ಕೆ ಅಂತ ಕರ್ಕೊಬಂದು ಈ ರೀತಿ ಬಿಹೇವ್ ಮಾಡ್ತಾ ಇದ್ದೀರಲ್ಲ, ನಾವು ಹೋಗ್ತೀವಿ ಅಂತ ಅಂದಾಗ ಬಿಡಲ್ಲ ಅಂತಂದಾಗ ನೀವು ಬಿಡಲಿಲ್ಲ ಅಂತಂದರೆ ಅಣ್ಣನಿಗೊಂದು ಲೆಟ್ರ್ ಬರಿತೀನಿ ಅಂತ ಅಂದಾಗ ಈ ಕಡೆ ರುದ್ರ ಎದುರುಕೊಡೋ ರೀತಿ ನಾಟಕ ಮಾಡಿಬಿಟ್ಟು ಏನೋ ಅಣ್ಣನಿಗೆ ಲೆಟ್ರ್ ಬರಿತೀರಾ, ಬೇಡ ನಿಮ್ಮ ಕೈ ಯಾಕೆ ನೋವು ಮಾಡ್ಕೋತೀರಾ, ಫೋನೇ ಮಾಡಿ ಅಂತ ಫೋನ್ ಕೊಡ್ತಾ ಇರ್ತಾನೆ. ನಿಮ್ಮ ಕೆಲಸನೂ ಬೇಡ ಏನು ಬೇಡ, ನನಗೆ ಗೊತ್ತು ನಮ್ಮ ಅಣ್ಣನ ಯಾವ ರೀತಿ ಕರೆಸ್ಬೇಕು ಅಂತ. ಒಂದು ಹುಡುಗಿ ಹೋಗ್ತಾ ಇರಬೇಕಾದ್ರೆ ಗನ್ ತಾಂಡು ಶೂಟ್ ಮಾಡ್ತಾನೆ. ಇದ್ದಕ್ಕಿದ್ದಂಗೆ ಅವಳು ಶೂಟಿಂದ ಸತ್ತೋಗ್ತಿರ್ಬೇಕಾದ್ರೆ ಇನ್ನೊಬ್ಳು ಟೆನ್ಷನ್ ಮಾಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಹಾಗೆ ಮತ್ತೆ ರುದ್ರ ಕೇಳ್ತಾ ಇರ್ತಾನೆ, ನೀನು ಹೋಗ್ತೀನಮ್ಮಿ ಅಂತ ಅಂದಾಗ ಇನ್ನೊಂದು ಹುಡುಗಿ ಎದುರ್ಕೊಂಡು ಹೋಗಲ್ಲ ಅಂತ ರುದ್ರನ ಪಕ್ಕ ನಿಂತ್ಕೊಂಡಾಗ ಅವನು ಅವಳ ಹೆಗ್ಲ ಮೇಲೆ ಕೈ ಹಾಕೊಂಡು ತುಂಬ ಎಂಜಾಯ್ ಮಾಡ್ತಾ ಇರ್ತಾನೆ. ಹಾಗೆ ಒಂದು ಕಡೆ ಗೌರಿಗೆ ಸ್ವಲ್ಪ ಐಸ್ ಕ್ರೀಮ್ ತಂದು ಅವಳಿಗೆ ತುಂಬ ಅಂದರೆ ತುಂಬ ಖುಷಿಯಾಗಿ I love you ಜೋಗಿಯವರೇ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಎಂಜಾಯ್ ಮಾಡ್ಕೊಂಡು ಐಸ್ ಕ್ರೀಮ್ ತಿನ್ನಬೇಕಾದ್ರೆ ವಾವ್ ಸೂಪರ್ ಅಂದರೆ ಸೂಪರ್ ಆಗಿದೆ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರವರು ಹೆಂಗಿದೆ ಗೊತ್ತಾ ಐಸ್ ಕ್ರೀಮ್ ಅಂತ ಹೇಳ್ತಾ ಇರ್ತಾಳೆ. ನನಗೆ ಹೆಂಗೆ ಗೊತ್ತಾಗುತ್ತೆ ಹಮ್ಮಿಯವರೇ ಅಂತ ಅಂದಾಗ ಹೌದಲ್ವಾ ಅಂತ ಅಂದ್ಬಿಟ್ಟು ಶಂಕರನಿಗೆ ತಿನ್ನಿಸ್ತಾ ಇರ್ತಾಳೆ. ಹಾಗೆ ಮತ್ತೆ ನನಗೂ ತಿನ್ನಿಸಿ ಅಂತ ಅಂದಾಗ ಶಂಕರನು ತುಂಬ ಇಷ್ಟಪಟ್ಕೊಂಡು ಗೌರಿಗೆ ತಿನ್ನಿಸ್ತಿರ್ಬೇಕಾದ್ರೆ ಒಬ್ಬರು ಮುಖ ಒಬ್ರನ್ನ ನೋಡ್ಕೊಂಡು ಹಾಗೆ ಎಂಜಾಯ್ ಮಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಶಂಕರ ಇನ್ನೊಂದ್ಸಲ ಪ್ರೀತಿಯಿಂದ ತನ್ನ ಹೆಂಡತಿಗೆ ಐಸ್ ಕ್ರೀಮ್ ತಿನ್ನಿಸ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಭೂಮಿ ಬಂದು ಅಪ್ಪ ಅಂತ ಜೋರಾಗಿ ಕಿರ್ಚಿದಾಗ ಐಸ್ ಕ್ರೀಮ್ನ ತೆಗೆದು ಎಸ್ಬಿಡ್ತಾನೆ. ಹೇಳವ ಹೇಳವ ಅಂದಾಗ ನನ್ನ ಬಿಟ್ಟು ಐಸ್ ಕ್ರೀಮ್ ತಿಂತಿದ್ದೀರಾ ಅಂತ ಅಂದಾಗ ನಾನಲ್ಲ ನಿಮ್ಮವ್ವ ಅಂತ ಅಂದಾಗ ನಾನಲ್ಲ ಭುವಿ ನಿಮ್ಮಪ್ಪ ಅಂತ ಅವಳಂದಾಗ ಈ ಕಡೆ ಆಶ್ಚರ್ಯದಿಂದ ಹಾಗೆ ಶಾಕಿಂದ ಗೌರಿನ ಗುರಾಯಿಸ್ತಾ ಇರ್ತಾನೆ. ಹಾಗೆ ಯಾರು ತಿಂದ್ರೇನು, ನೀವಿಬ್ಬರು ಬಿಟ್ಟು ನನ್ನನ್ನು ಬಿಟ್ಟು ಐಸ್ ಕ್ರೀಮ್ ತಿಂದಿದ್ದೀರಲ್ಲ, ನನಗೀಗ ಐಸ್ ಕ್ರೀಮ್ ಬೇಕೇ ಬೇಕು ಅಂತ ಹಠ ಮಾಡ್ತಾ ಇರ್ತಾಳೆ. ಬೇಡಕಂದ ತುಂಬ ಥಂಡಿ ಇದೆ ಅಂತ ಅಂದಾಗ ಅಯ್ಯೋ ಅಪ್ಪ ನಿನಗೆ ಸೈನ್ಸ್ ಗೊತ್ತಾಗಲ್ಲ, ಮೈನಸ್ ಇಂಟು ಮೈನಸ್ಸು ಪ್ಲಸ್ ಆಗುತ್ತೆ, ಹಾಗೆ ಚಳಿ ಇಂಟು ಚಳಿ ಬಿಸಿ ಆಗುತ್ತೆ ಅಂತ ಭುವಿ ಹೇಳ್ತಿರ್ಬೇಕಾದ್ರೆ ಇದೇ ಸೂತ್ರನ ಗೌರಿನೂ ಸಹ ಹೇಳಿದ್ಲಲ್ವ ಅಂತ ಹಾಗೆ ಗುರಾಯಿಸ್ಕೊಂಡು ಗೌರಿ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಅವನ ಥರನೇ ಮಗಳು ಅನ್ನೋದನ್ನು ಮೇ ಬಿ ನಿಮ್ಮನ್ನು ನೋಡಿ ಗಾದೆನ ಬರ್ದಿರ್ಬೋದು, ಅದು ಸುಳ್ಳಲ್ಲ ಅಂತ ಶಂಕರ ಹೇಳ್ಬಿಟ್ಟು ಬನ್ನಿ ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು ಭುವಿನ ಕರ್ಕೊಂಡು ತಿನ್ನಿಸ್ತಾ ಇರ್ತಾನೆ. ಬೇಗ ಬೇಗ ತಿನ್ನಿ ಅಂತ ಅಂತ ತಿನ್ನಿಸ್ತಿರ್ಬೇಕಾದ್ರೆ ಯಾಕ್ರಿ ಹಿಂಗೆ ಆಡ್ತೀರಾ, ನಿಧಾನಕ್ಕೆ ತಿನ್ನಿಸಿ ಅಂತ ಗೌರಿ ಹೇಳ್ತಾ ಇರ್ತಾಳೆ. ಹಾಗೆ ಭುವಿಗೆ ತಿನ್ನಿಸ್ತಾ ಇರಬೇಕಾದ್ರೆ ಗುಂಡ ನೆನಪಾಗುತ್ತೆ. ಗುಂಡ ಇವಳು ಐಸ್ ಕ್ರೀಮ್ ತಿಂದದೆಲ್ಲ ನೆನ್ಪು ಮಾಡಿಕೊಂಡು ಬೇಜಾರಿಂದ ಇರಬೇಕಾದ್ರೆ ಐಸ್ ಕ್ರೀಮ್ ತಿಂದಾಯ್ತಲ್ಲ ಮಲ್ಗ್ಬಾ ಕಂದ ಅಂತ ಗೌರಿ ಕರಿತಾ ಇರ್ತಾಳೆ. ಅಮ್ಮ ನನಗೆ ಗುಂಡಬ್ರೋ ನೆನಪಾಗ್ತಾ ಇದ್ದಾನೆ, ನಾವಿಬ್ಬರು ಇದೇ ಜಾಗದಲ್ಲಿ ಒಂದಿನ ಐಸ್ ಕ್ರೀಮ್ ಕದ್ದು ತಿಂದಿದ್ವಿ, ಹಾಗಿದ್ದಕ್ಕೆ ನೆನಪಾಗ್ತಾ ಇದ್ದಾನೆ, ದಯವಿಟ್ಟು ಆದಷ್ಟು ಬೇಗ ಗುಂಡನ್ನ ಮನೆಗೆ ಕರ್ಕೊಬನ್ನಿ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ನೀನು ಬೇಜಾರು ಮಾಡ್ಕೋಬೇಡ, ಆದಷ್ಟು ಬೇಗ ನಿನ್ನ ಬ್ರೋನ ನಾವು ಕರ್ಕೊಬರ್ತೀವಿ ಅಂತ ಭರವಸೆ ಕೊಡ್ತಾ ಇರ್ತಾರೆ. ಹಾಗೆ ಕಡೆ ಬೆಳಗಾದಾಗ ಶಂಕರ ಗುಂಡು ಹುಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ಗುಂಡ ಅದೇ ಸಮಯಕ್ಕೆ ರೋಡಲ್ಲಿ ನಡ್ಕೊ ಬರ್ತಾ ಇರ್ತಾನೆ. ಎಷ್ಟು ಶಂಕರ ಹುಡುಕಿದ್ರು ಸಹ ಗುಂಡ ಮಾತ್ರ ಶಂಕರನ ಕಣ್ಣಿಗೆ ಕಾಣೋದೇ ಇಲ್ಲ. ಆ ಕಡೆ ಈ ಕಡೆ ರೋಡಲ್ಲಿ ಬದಲಾಗಿ ಇಬ್ಬರು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಭುವಿನ ರೆಡಿ ಮಾಡ್ತಿರ್ಬೇಕಾದ್ರೆ ಅಮ್ಮ ನಾವು ಇವತ್ತು ಎಲ್ಲಿಗೆ ಹೋಗ್ತಿದ್ದೀವಿ, ಏನು ಫಂಕ್ಷನ್ ಅಂತ ಕೇಳ್ತಿರ್ಬೇಕಾದ್ರೆ ಶಂಕರ ಶಂಕರ ಅಂತ ಈ ಕಡೆ ಪಾರ್ವತಿ ಕೂಕ ಬರ್ತಾಳೆ. ಅಲ್ಲ ಒತ್ತಾರನೇ ಬೇಗ ಎದ್ದು ಯಾರೇನೋ ಮಾಡ್ಕೊಬರ್ಬೇಕು ಬೇಗ ಅಂತ ಹೇಳಿದ್ನಲ್ಲ, ಶಂಕರ ಎಲ್ಲಿಗೆ ಹೋಗಿದ್ದಾನೆ ಗೌರಿ, ಇನ್ನೂ ಬಂದೇ ಇಲ್ವಲ್ಲ ಅಂತ ಅಂದಾಗ ತಲೆ ಕೆಡ್ಸ್ಕೊಬೇಡಿ, ಏನೋ ಸ್ವಲ್ಪ ಕೆಲಸ ಇದೆ ಅಂತ ಹೋಗಿದ್ದಾರೆ, ಆದರೆ ಇನ್ನೂ ಬಂದಿಲ್ಲ, ಬರ್ತಾರೆ ಬಿಡಿ ಅಂತ ಅಂದಾಗ ಇಲ್ಲ ಕಣವೋ ನನಗೆ ತುಂಬ ಟೆನ್ಷನ್ ಆಗಿದೆ, ಒಂದು ಕಡೆ ಶಂಕರ ಕಾಣ್ತಾ ಇಲ್ಲ, ಇನ್ನೂ ಬಂದೇ ಇಲ್ಲ, ಹಾಗೆ ಇನ್ನೊಂದು ಕಡೆ ಗುಂಡ ಎಲ್ಲಿದ್ದಾನೆ ಏನೋ ಒಂದು ಗೊತ್ತಿಲ್ಲ. ಅವತ್ತು ಅವ್ರ ಅವನ ಚಿತೆಗೆ ಈ ಕಡೆ ಶಂಕರನೇ ಕೊಳ್ಳಿ ಇಡ್ತಾ, ಇವಾಗಾದರೂ ಸಹ ಪಿಂಡ ಬಿಡೋಕ್ಕೆ ಗುಂಡ ಬರ್ತಾನೆ ಅಂತ ಕಾಯ್ತಾ ಇದ್ದೀನಿ, ಆದರೆ ದೇವ್ರ ಮನಸ್ಸಲ್ಲಿ ಏನಿದೆಯೋ ಗೊತ್ತಿಲ್ಲ, ಆ ದೇವ್ರಿಗೆ ಹೇಗೆ ಆಡಿಸ್ತಾನೋ ನಾವು ಆಡಬೇಕಷ್ಟೇ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ನಮ್ಮ ಗುಂಡ ಊಟ ಮಾಡಿನೋ ಇಲ್ವೋ ಒಂದು ಗೊತ್ತಾಗ್ತಿಲ್ಲ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಈ ಕಡೆ ವಿಜಿ ಸಮಾಧಾನ ಮಾಡ್ತಾ ಇರ್ತಾಳೆ. ಆ ದೇವರು ಯಾರ್ಯಾರ ಹಣೆ ಬರದಲ್ಲಿ ಏನೇನು ಬರ್ದಿದ್ದಾನೋ ಅದನ್ನೆಲ್ಲ ನಾವು ಅನುಭವಿಸ್ಲೇಬೇಕು, ಏನು ಮಾಡೋಕ್ಕಾಗಲ್ಲ ಅಂತ ಅಂದಾಗ ಅದನ್ನೆಲ್ಲ ನಾವು ಅನುಭವಿಸ್ತಾ ಇದ್ದೀವಿ, ಆದರೆ ಶಂಕರ ಹೊರಗಡೆ ಹೋಗಿ ಇನ್ನೂ ಬಂದಿಲ್ವಲ್ಲವ ಅಂತ ಕಣ್ಣೀರಾಗ್ತಿರ್ಬೇಕಾದ್ರೆ ಜೋಗಿಯವ್ರಿಗೆ ಏನೂ ಆಗಲ್ಲ, ಖಂಡಿತ ಬಂದೇ ಬರ್ತಾರೆ, ಸಮಾಧಾನ ಮಾಡ್ಕೊಳ್ಳಿ ಅಂತ ಅಂದಾಗ ಗುಂಡ ಬರಲ್ವಲ್ಲ ಅಂತ ಮತ್ತೆ ಅಳ್ತಾ ಇರ್ತಾಳೆ. ಈ ರೀತಿ ಎಲ್ಲ ಮಾತಾಡಬೇಡಿ, ಅಕ್ಕ ಪ್ರೆಗ್ನೆಂಟ್ ಇರಬೇಕಾದ್ರೆ ಗುಂಡನ ಎಷ್ಟು ಕಷ್ಟಪಟ್ಟು ಎತ್ತಿದ್ದಾಳೆ ಅಂತ ನನಗೆ ಗೊತ್ತು. ಡೆಲಿವರಿ ಟೈಮಲ್ಲಿ ನಾನು ಇರಲಿಲ್ಲ ನಿಜ, ಆದರೆ ಪ್ರೆಗ್ನೆಂಟ್ ಆಗಿದ್ದಾಗ ತುಂಬ ಕಷ್ಟಪಟ್ಟಿದ್ದಾಳೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು. ಆ ಎತ್ತು ಕರಳಿನ ಪ್ರೀತಿ ನಿಜನೇ ಆಗಿದ್ದರೆ ಅಕ್ಕನ ಪಿಂಡ ಬಿಡೋಕ್ಕೆ ಗುಂಡ ಬಂದೇ ಬರ್ತಾನೆ. ಅದರಲ್ಲೂ ಬೇರೆ ನಿನ್ನೆ ಫೋನ್ ಮಾಡಿದ್ದಾನೆ ಅಂತ ಅಂದಮೇಲೆ ಖಂಡಿತ ಇಲ್ಲೆಲ್ಲೋ ಇದ್ದೇ ಇರ್ತಾನೆ, ಖಂಡಿತ ಅವನು ಸಿಕ್ಕೇ ಸಿಗ್ತಾನೆ, ಮನೆಗೆ ಬಂದೇ ಬರ್ತಾನೆ ಅಂತ ಈ ಕಡೆ ಪಾರ್ವತಿಗೆ ಗೌರಿ ಸಮಾಧಾನ ಮಾಡ್ತಾ ಇರ್ತಾಳೆ. ಹಾಗೆ ಶಂಕರ ಎಲ್ಲ ಕಡೆ ಗುಂಡನ್ನ ಹುಡುಕಿ ಹುಡುಕಿ ಸುಸ್ತಾಗಿ ಒಂದು ಮರದ ಹತ್ರ ಅಣ್ಣ ಅಂತ ಲೆಟರ್ನ ಬರೆದು ಪೋಸ್ಟರ್ ಹಾಕಿರ್ಬೇಕಾದ್ರೆ ಅಲ್ಲಿಗೆ ಬಂದು ನಿಂತ್ಕೋತಾನೆ. ನೀನು ಯಾರು ಏನೋ ನನಗಂತೂ ಗೊತ್ತಿಲ್ಲ, ಈ ಊರವರೆಲ್ಲ ಹೇಳ್ತಾ ಇದ್ದಾರೆ ಏನೇ ಊರಿಗೆ ಸಮಸ್ಯೆ ಇದ್ರೂ ಸಹ ಒಂದು ಲೆಟರ್ ಬರ್ದಾಕಿ ನಾನು ಸರಿ ಮಾಡ್ತೀನಿ ಅಂತ ಹೇಳ್ತೀಯಂತೆ, ಅದಕ್ಕೋಸ್ಕರ ನಾನು ಸೋತೋಗ್ಬಿಟ್ಟಿದ್ದೀನಿ, ಎಲ್ಲ ಕಡೆ ನಮ್ಮನೆ ಹುಡುಗನ ಹುಡುಕಿ ಹುಡುಕಿ ಸಾಕಾಗಿದೆ, ದಯವಿಟ್ಟು ಅವನು ಎಲ್ಲೇ ಇದ್ರೂ ಸಹ ಹುಡುಕೊಡು, ನಿನಗೆ ಕೋಟಿ ಕೋಟಿ ನಮಸ್ಕಾರ ಅಂತ ಅಂದ್ಬಿಟ್ಟು ಲೆಟರ್ನ ಬರೆದು ಆ ಪೋಸ್ಟ್ ಬಾಕ್ಸಲ್ಲಿ ಹಾಕ್ಬಿಟ್ಟು ಹೇಳ್ತಾ ಇರ್ತಾನೆ. ನಮ್ಮವ್ವನ ಕಾರ್ಯ ಇದೆ, ಅದನ್ನು ಮುಗಿಸಿ ಬರೋಷ್ಟ್ರಿಗೆ ನಮ್ಮ ಮಗ ಸಿಗಂಗೆ ಮಾಡು, ಅವ್ರ ಅಮ್ಮನ ಕಾರ್ಯಕ್ಕೂ ಸಹ ಅವ್ನು ಇಲ್ದಂಗೆ ಆಗ್ಬಿಟ್ಟ ಅಂತ ತುಂಬ ನೋವಿಂದ ಆ ಲೆಟರ್ನ ಬರೆದ್ಬಿಟ್ಟು ಪೋಸ್ಟಲ್ಲಿ ಹಾಕ್ಬಿಟ್ಟು ಹೊರಟು ಹೋಗ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ ಫ್ರೆಂಡ್ಸ್. Thank you.